ವಿನಂತಿ ಮಾಡ್ಕೋತಾರೆ.
ಸರ್, ಈಗ ಮೂಡ ಪಾದಯಾತ್ರೆ ನಡೆದಿದೆ, ಬಾಲಚಂದ್ರ ಜಾರಕಿಹೊಳಿ ಅವರು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರೆ.
ಹ್ಞೂ ಇಲ್ಲ ನೋಡ್ರಿ, ಆಲ್ಮೋಸ್ಟ್ ಅಲ್ಲಿ ಭಾಳ ಜನ MLAಗಳು ಹೋಗಿಲ್ಲ ರೀ. ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ MLA ಬೇರೆ ಬೇರೆ ಕೆಲವೊಂದು ಫ್ಲಡ್ ಸಮಸ್ಯೆ ಅದಾವು, ಬೇರೆ ಬೇರೆ ಇಂಡಿವಿಜುವಲ್, ಅದಕ್ಕೇನು ಸಂಬಂಧ ಇಲ್ಲ. ನಮ್ಮ ಕ್ಷೇತ್ರದಿಂದ ನಾಳೆ ಜನಕ್ಕೆ ಬರಾಕೆ ಇದ್ದಾರೆ 100 ಜನಕ್ಕೆ ರೀ. ಒಂದು ಕಡೆ ಸ್ಪಾಟ್ ಮಾಡಿ ನಾವು 2 ಬಸ್ ಕಳ್ಸೋದು, ನಮ್ಮ ಜನ ಹೋಗಿ ಅಟೆಂಡ್ ಮಾಡ್ತಾರೆ. ನಮಗೂ ಅಷ್ಟರೊಳಗೆ ಟೈಮ್ ಸಿಕ್ಕರೆ ಫ್ಲಡ್ದೆಲ್ಲ ಸರಿ ಆತಂದ್ರೆ ಹೋಗಿ ನಾವು ಒಂದು ಕಡೆ ಜಾಯ್ನ್ ಆಗ್ತೀವಿ.
ನಿಮ್ಗೆ ಆಹ್ವಾನ ಮಾಡಿದಾರಾ ಸರ್ ಹೆಂಗೆ?
ಎಲ್ಲರಿಗೂ ಮಾಡಿದ್ದಾರೆ ಎಲ್ಲರಿಗೂ.
ಕೆಲವೊಂದಿಷ್ಟು ವಿರೋಧ ಇತ್ತು ಸರ್. ಈಗ ಇದು ರಮೇಶ್
ಇವತ್ತೇನಾದ್ರು
ರಮೇಶ್ ಜಾರಕಿಹೊಳಿ.
ಜಾರಕಿಹೊಳಿ ಅವರು, ಯತ್ನಾಳ್ ಅವರು, ಅದೊಂದು ಪೊಲಿಟಿಕಲಿ ಮೋಟಿವೇಟೆಡ್, DK
ಹ್ಞೂ ಹ್ಞೂ
ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
Shivakumar ಋಣ ತೀರಿಸೋ ಸಲುವಾಗಿ ಮಾಡ್ತಾ ಇದ್ದಾರೆ ಅಂತ.
ವಾಲ್ಮೀಕಿ ಪಾದಯಾತ್ರೆ ಮಾಡಬೇಕಿತ್ತು, ಅಷ್ಟು ದೊಡ್ಡ ಹಗರಣ ಅದು ಬಿಟ್ಟು
ಇಲ್ಲ ಅಂದ್ರೆ ನೋಡ್ರಿ, ಅದ್ರೊಳಗೂ ಅವರು ಯತ್ನಾಳ್ ಅವರು, ರಮೇಶ್ ಅವರು, ಅವ್ರು ಏನೇನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಈಗ ನಾವತ್ತಿ ಪಾರ್ಟಿ ನಮಗೆ ಡೈರೆಕ್ಟ್ ಕೊಡೋದು ಬಾ ಅಂಥೇಳಿ ನಾಳೆ ನಮ್ಮ ಕ್ಷೇತ್ರದ 100 ಜನ ಆ ಪಾರ್ಟಿಯಲ್ಲಿ ಅದರ ಅಲ್ಲಿ ಭಾಗವಹಿಸಿಕೊಂಡಿದ್ದಾರೆ. ನಾವು ಅಷ್ಟರೊಳಗೆ ಒಂದು ಟೈಮ್ ತೊಗೊಂಡು ನಾವು ಹೋಗಿ ಜಾಯಿನ್ ಆಗ್ತೀವಿ. ಪಾರ್ಟಿ ಒಂದು ಏನು ಡಿಸಿಷನ್ ಬಂದ್ರೆ ನಿರ್ಣಯ, ಆ ನಿರ್ಣಯಕ್ಕೆ ಹೋಗ್ಬೇಕಾಗ್ತೈತೆ ರೀ.
ಸರ್, ಶೀಘ್ರವೇ BJP ನೇತೃತ್ವದಲ್ಲಿ ಮೈತ್ರಿ ಸರ್ಕಾರ ರಾಜ್ಯದಲ್ಲಿ ಬರುತ್ತೆ ಅಂತ ಯಡಿಯೂರಪ್ಪ ಹೇಳಿದ್ದಾರೆ.
ನಾವು CM ಬದಲಾವಣೆಗೆ ಆಗ್ರಹ ಮಾಡ್ತೀವಿ.
ಯಾವಾಗ ಹೇಳಿದಾರೆ?
ಇವತ್ತೇ ಹೇಳಿದ್ದಾರೆ.
ಹೌದಾ?
ಹಾಂ, ಒಂದು 35 ಸ್ಥಾನಗಳೊಂದಿಗೆ BJP ನೇತೃತ್ವದಲ್ಲಿ ರಾಜ್ಯದಲ್ಲಿ ಮತ್ತೆ ಸರ್ಕಾರ ಬರುತ್ತೆ ಅಂತ ಹೇಳ್ತಿದ್ದಾರೆ.
135.
ನನಗೆ ಗೊತ್ತಿಲ್ಲ, ಯಾಕೆ ದೊಡ್ಡವ್ರು ಅವರೆಲ್ಲ ಹೆಂಗೆ ಹೇಳಿದಾರ?
ಯಾಕಂದ್ರೆ ಹಿಂದೆ ಸರ್ಕಾರ ಬೇಕಾದ್ರೆ ನಿಮ್ಮ ಪಾತ್ರ ಭಾಳ.
ಇಲ್ಲ, ಅವ್ರು ದೊಡ್ಡವ್ರು ಹೇಳಿದಾರು, ಹೆಂಗೆ ಹೇಳಿದಾರು ನಮ್ಗೆ ಗೊತ್ತಿಲ್ಲ ರೀ. ಈಗ ನಮ್ಗೆ ಫ್ಲಡ್ಗೆ ರೊಕ್ಕ ಕೊಟ್ಬಿಟ್ರೆ ಸಾಕು ಸರ್ಕಾರದವರು, ಮತ್ತೇನೂ ಬೇಡ ನಮಗೆ. ಯಾಕಂದ್ರೆ ಹಂಗಾಗಿ ಬಿಟ್ಟೈತಿ. ಯಾಕಂದ್ರೆ ಎಲ್ಲ ನೀವೇ ನೋಡತ್ತೀರಿ, ನೀವು ಫ್ಲಡ್ ಎಲ್ಲ ಎಲ್ಲ ಒಂದು ಸರ್ವೆ ಮಾಡಿದ್ರಿ. ಅಂದ್ರೆ ಬೆಳೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಕಬ್ಬಿನಾಗೆಲ್ಲ ಒಂದು ವಾರ ನೀರು ನಿಂತು ಬಿಟ್ಟಂದ್ರೆ ಕಬ್ಬು ಹೋಗಿಬಿಡ್ತೈತೆ, ಅದು ರೈತರಿಗೆಲ್ಲ ತೊಂದರೆ ಆಗ್ತೈತಿ. ಅದಕ್ಕೆ ದಯಮಾಡಿ
ಅಲ್ಲ ನಿಮ್ ಸರ್, ಈಗ ಒಂದೇನಂತಂದ್ರೆ
ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ
ಸರ್, ಈಗ ಇವತ್ತು ರಾಜ್ಯಪಾಲರು ಇವತ್ತೇನಾದ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಅವಾಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗುತ್ತೆ.
ಮುಖ್ಯಮಂತ್ರಿ
ಹಾಗಾಗಿ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಮುನ್ನೆಲೆಯಲ್ಲಿದೆ CM ಸ್ಥಾನದಲ್ಲಿ.
ನೋಡ್ರಿ, ಅದು ಕಾನೂನು ಹೋರಾಟ ಇರ್ತೈತಿ. ಅವ್ರು ಪ್ರಾಸಿಕ್ಯೂಷನ್ ಕೊಡ್ತಾರೋ ಇಲ್ಲೋ ಇನ್ನೂ ಗೊತ್ತಿಲ್ಲ. ಕೊಟ್ಟ ನಂತರ ಇವರು ಕಾನೂನು ಹೋರಾಟ ಏನು ಮಾಡ್ತಾರೋ ಗೊತ್ತಿಲ್ಲ. ಅದೆಲ್ಲ ಇನ್ನೂ ಕ್ವಶನ್ ಮಾರ್ಕ್ ಇರ್ತೈತಿ. ಈಗ ಚರ್ಚೆ ಮಾಡಿ ಉಪಯೋಗ ಇಲ್ಲ ರೀ. ಅದಕ್ಕೆ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದರು, ನೋಡಾಕತ್ತಾರು. ನಮ್ದಂದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ, ಅವ್ರಿಗೆ ಬೆಳೆ ಪರಿಹಾರ ಕೊಡಬೇಕು, ಮನೆಗಳು ಕಟ್ಟಿಸ್ಕೊಡ್ಬೇಕು, ಅವ್ರಿಗೆ ಮನೆ ನೀರು ಏನು ಹೋಗೈತಲ್ಲ ನೀರು ದುಡ್ಡು ಕೊಡಬೇಕು, ಶಾಶ್ವತ ಇದನ್ನು ಶಿಫ್ಟ್ ಮಾಡೋಂಥ ಕೆಲಸ 4 ಕೆಲಸಕ್ಕೆ ಒತ್ತಾಯ ಮಾಡಿ ಹೇಳ್ತೀವಿ ರೀ.
CM ಬದಲಾವಣೆ ವಿಚಾರ,
ಅಲ್ಲ, ನಮ್ಗೇನು ಸಂಬಂಧ? ನಮ್ಮ BJP ಅಪೋಸಿಷನ್ದಾಗ ಅದ ರೀ, ನಮ್ಮ
ಅದ ತಾವು ಆಗ್ರಹ ಪಡಿಸ್ತಾರೆ.
ಅಲ್ಲ
ಎದಕ್ಕೆ ರೀ?
ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟ
ಅಲ್ಲ, ಪಕ್ಷದ ಒಂದು ನಿರ್ಣಯ ಇರ್ತೈತೆ, ಅದು ಚರ್ಚೆ ಆಗ್ತೈತೆ ವೇದಿಕೆ ಮ್ಯಾಗ ರೀ. ಅಂದ್ರೆ ಹೌಸಲ್ಲಿ ಚರ್ಚೆ ಆಯ್ತು, ಈಗೂ ನಡೆದೈತೆ. ಅದಕ್ಕೆ ನಾವು ಫ್ಲಡ್ ವಿಚಾರದಾಗ ರಾಜಕೀಯ ಯಾಕೆ ಮಾಡೋದು ಅಂದ್ರೆ ಅದು ಸಪ್ರೇಟಾಗಿ ಮಾತಾಡೋಣ.
ಸರ್, ಈಗ ಬಿಜೆಪಿಯಲ್ಲಿ ಎಲ್ಲೋ ಒಂದ್ ಕಡೆ ಉತ್ತರಕ್ಕೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಇಲ್ಲಿ ಪ್ರವಾಹ ಬಂತು, ಜನ ತತ್ತರಿಸಿದ್ದಾರೆ.
ಹ್ಞೂ ಹ್ಞೂ
ನಿಮ್ ನಾಯಕರು ನೋಡಿದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಈ ಕಡೆ ಭಾಗಕ್ಕೆ ಬರಲೇ ಇಲ್ಲ.
ಇಲ್ಲ ನೋಡಿ, ಈಗ ಅವ್ರವ್ರು ಈಗ ನಾ ಈ ಕ್ಷೇತ್ರ ಮೇಲೆ ನಾನು ಅದನ್ನು ಗೋಕಾಕ ರಮೇಶ್ ಅದಾರ ರೀ, ಅಲ್ಲೆಲ್ಲಿ ನಮ್ಮ BJP ಮೇಲೆ ನಾವು ಸಾಧ್ಯದಷ್ಟು ಎಲ್ಲ ಕೆಲಸ ಮಾಡತ್ತೀವಿ. ಅವರು 10 ತಾರೀಕು ಮುಗಿದ ನಂತರ ಗೌರ್ಮೆಂಟಲ್ಲಿ ಒತ್ತಾರ
ಅಲ್ಲ, PSI ಅವ್ರ ಮನೆಗೆ ಮೃತಪಟ್ಟರು ಅಂತೇಳಿ ಅಲ್ಲಿ ಇಮಿಡಿಯೇಟ್ಲಿ ಆರ್ ಅಶೋಕ್ ಅವರು ಹೋಗ್ತಾರೆ.
ಹ್ಞೂ
ಈ ಭಾಗದ ಜನ ನೀರಲ್ಲಿ ನಿಂತಿದ್ದಾರೆ ಸರ್ ಕಳೆದ 15 ದಿನದಿಂದ, ಸೊ ಬರ್ತಾ ಇಲ್ಲ.
ಅವ್ರು ಬರ್ದಿಲ್ಲ ಅಂದ್ರು ದೇವ್ರು ನಮ್ಗೆ ಶಕ್ತಿ ಕೊಟ್ಟಾರ ತೋರ್, ನಾವು ಮಾಡ್ತೀವಿ ರೀ.
ಅಲ್ಲಿ ನಿಮ್ಗೆ ಐತೆ ಸರ್, ಉಳ್ಕಿದ
ಅಲ್ಲ, ಈಗ ಮತ್ತೆ ಈಗ ಮಾಡಬೇಕಲ್ಲ ಅಲ್ಲ, ಯಾವ ಕಾರಣಕ್ಕೆ ಹೋಗಿದಾರೋ ಅಶೋಕ್ ಅವ್ರು ನನಗೆ ಗೊತ್ತಿಲ್ಲ ರೀ. ಈಗ ನಾ ಏನು ನಮಗೆ important first priority flood effect ಆಗಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ, ಇದಕ್ಕೆ ಪರಿಹಾರ ಸಿಗಬೇಕು, ನಮ್ಮ ಜನಕ್ಕೆ ಒಳ್ಳೇದಾಗಬೇಕು, ಇಷ್ಟ ಬಯಸ್ತೀವಿ ನಾವು.
Yes.
Thank you.